ನಮಸ್ಕಾರ ಸ್ನೇಹಿತರೆ, ಬಿಜೆಪಿ ಪ್ರಪಂಚದ ಅತ್ಯಂತ ಶ್ರೀಮಂತ ಪಕ್ಷ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಮಾರ್ಚ್ ಮೂವತ್ತೊಂದರ ವೇಳೆಗೆ ಬಿಜೆಪಿಯ ಬಳಿ ಇದ್ದ ಒಟ್ಟು ಕ್ಯಾಶ್ ಮತ್ತು ಬ್ಯಾಂಕ್ ಬ್ಯಾಲೆನ್ಸ್ ಏಳು ಸಾವಿರದ ನೂರ ಹದಿಮೂರು ಕೋಟಿ ರೂಪಾಯಿಗಳು. ಕಾಂಗ್ರೆಸ್ನವರ ಕೈಯಲ್ಲಿ ಎಂಟುನೂರ ಐವತ್ತೇಳು ಕೋಟಿ ರೂಪಾಯಿ ಇತ್ತು. ಹೀಗಿರುವಾಗ ಬಿಜೆಪಿ ಕಾಂಗ್ರೆಸ್ಗಿಂತ ಆಲ್ಮೋಸ್ಟ್ ಎಂಟು ಪಟ್ಟು ಶ್ರೀಮಂತ ಪಕ್ಷ. ಈ ಮಟ್ಟದಲ್ಲಿ ಬಿಜೆಪಿಗೆ ಹಣ ಎಲ್ಲಿಂದ ಬರ್ತದೆ? ಇದಕ್ಕೊಂದು ನಿದರ್ಶನ ಇಲ್ಲಿದೆ. ಕೇಂದ್ರ ಸರ್ಕಾರ ಟಾಟಾ ಗ್ರೂಪ್ಸ್ಗೆ ಲಾಭ ಮಾಡಿಕೊಟ್ಟಿದೆ. ಅದರ ಫಲವಾಗಿ ಟಾಟಾ ಗ್ರೂಪ್ಸ್ಗೆ ಎರಡು ಸೆಮಿಕಂಡಕ್ಟರ್ ಘಟಕಗಳಿಗೆ ಕೋಟಿ ಕೋಟಿ ರೂಪಾಯಿ ಸಬ್ಸಿಡಿಯನ್ನು ಕೂಡ ಕೊಟ್ಟಿದೆ. ಇದರ ಫಲವಾಗಿ ಇದಕ್ಕೆ ಪ್ರತಿಯಾಗಿ ಟಾಟಾ ಗ್ರೂಪ್ಸ್ ಬಿಜೆಪಿಗೆ ಏಳ್ನೂರ ಐವತ್ತ ಎಂಟು ಕೋಟಿ ರೂಪಾಯಿ ಫಂಡ್ ಅನ್ನ ಕೊಟ್ಟಿದೆ. ಇದನ್ನ ಸ್ಕ್ರೋಲ್ ಡಾಟ್ ಇನ್ ವರದಿ ಮಾಡಿದೆ. ಬನ್ನಿ, ಈ ಬಗ್ಗೆ ಕೆಲವು ಸಂಗತಿಗಳನ್ನ ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತೇನೆ. ನಾನು Charan Aivarnad. ನೀವಿನ್ನು PeepalTV ಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟ್ಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಎಸ್, ಬಿಜೆಪಿ ಪ್ರಪಂಚದಲ್ಲೇ ಅತ್ಯಂತ ಶ್ರೀಮಂತ ಪಕ್ಷ. ಅನೇಕ ತಂತ್ರ ವಾಮ ಮಾರ್ಗಗಳಿಂದ ಕೋಟಿ ಕೋಟಿ ಫಂಡ್ಗಳನ್ನ ತೆಗೆದುಕೊಳ್ಳುತ್ತದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಮಾರ್ಚ್ ಮೂವತ್ತೊಂದರ ವೇಳೆಗೆ ಬಿಜೆಪಿಯ ಕೈಯಲ್ಲಿದ್ದಂತಹ ಒಟ್ಟು ಕ್ಯಾಶ್ ಮತ್ತೆ ಬ್ಯಾಂಕ್ ಬ್ಯಾಲೆನ್ಸ್ ಏಳು ಸಾವಿರದ ನೂರ ಹದಿಮೂರು ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ ನಾಲ್ಕರಲ್ಲಿ ಲೋಕಸಭಾ ಎಲೆಕ್ಷನ್ ಘೋಷಣೆಯಾದಾಗ ಬಿಜೆಪಿ ಸಾವಿರದ ಏಳ್ನೂರ ಐವತ್ತ ನಾಲ್ಕು ಪಾಯಿಂಟ್ ಸೊನ್ನೆ ಆರು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ಖರ್ಚು ಮಾಡಿದ್ದು ಸಾವಿರದ ತೊಂಬತ್ತ ಎರಡು ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಬಿಜೆಪಿಯ ಚುನಾವಣಾ ಖರ್ಚು ಅರವತ್ತು ಪರ್ಸೆಂಟ್ ಹೆಚ್ಚಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಖರ್ಚು ಮಾಡಿದ್ದು ಕೇವಲ ನೂರ ತೊಂಬತ್ತೆರಡು ಪಾಯಿಂಟ್ ಐದು ಆರು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಖರ್ಚು ಮಾಡಿದ್ದು ಆರ್ನೂರ ಹತ್ತೊಂಬತ್ತು ಪಾಯಿಂಟ್ ಆರು ಏಳು ಕೋಟಿ ರೂಪಾಯಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ಅಲ್ಲಿ ಬಿಜೆಪಿ ಕಾಂಗ್ರೆಸ್ಗಿಂತ ಎರಡು ಪಟ್ಟು ಹೆಚ್ಚು ಹಣವನ್ನ ಖರ್ಚು ಮಾಡಿತ್ತು. ಇದು ಚುನಾವಣಾ ಆಯೋಗಕ್ಕೆ ಕೊಟ್ಟಿರುವಂತಹ ಅಂಕಿಅಂಶ. ಇನ್ನು Association for Democratic Reforms A D R ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಮಾಡಿರುವಂತಹ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರ ಆರ್ಥಿಕ ವರ್ಷದಲ್ಲಿ ಬಿಜೆಪಿಯ ಒಟ್ಟು ಇನ್ಕಮ್ ನಾಲ್ಕು ಸಾವಿರದ ಮುನ್ನೂರ ನಲವತ್ತು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿ. ಕಾಂಗ್ರೆಸ್ನದ್ದು ಕೇವಲ ಸಾವಿರದ ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ. ಓಕೆ, ಬಿಜೆಪಿಗೆ ಈ ಮಟ್ಟದಲ್ಲಿ ರಾಶಿ ರಾಶಿ ಹಣ ಎಲ್ಲಿಂದ ಬರ್ತದೆ? ಇದನ್ನ ನಾವು ಎಲೆಕ್ಟೋರಲ್ ಬಾಂಡಿನ ಚರ್ಚೆಗಳು ನಡೆದಾಗ ನೋಡಿದ್ದೇವೆ, ಹೇಗೆ ಬರ್ತಾ ಇತ್ತು ಅಂತ.
ಅಂದ್ರೆ ಚುನಾವಣಾ ಬಾಂಡ್ನ ಸಮಯದಲ್ಲಿ. ಚುನಾವಣಾ ಬಾಂಡ್ಗಳಿಂದ ಬಿಜೆಪಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರರವರೆಗೆ ಆರು ಸಾವಿರದ ಐನೂರ ಅರವತ್ತ ಆರು ಕೋಟಿ ರೂಪಾಯಿಗಳ ಹಣವನ್ನ ಬಾಚಿಕೊಂಡಿತ್ತು. ಕಾಂಗ್ರೆಸ್ಸಿಗೆ ಎಲೆಕ್ಟೋರಲ್ ಬಾಂಡ್ನ ಮೂಲಕ ಸಿಕ್ಕಿದ್ದು ಕೇವಲ ಸಾವಿರದ ನೂರ ಇಪ್ಪತ್ತ ಮೂರು ಕೋಟಿ ರೂಪಾಯಿಗಳು ಮಾತ್ರ. ಈ ದೇಣಿಗೆಯನ್ನು ತೆಗೆದುಕೊಂಡಿರುವ ಬಿಜೆಪಿ ಆ ಕಂಪನಿಗಳಿಗೆ ಲಾಭ ಮಾಡಿಕೊಟ್ಟಿದೆ. Future gaming and hotel service services ಎನ್ನುವಂತಹ ಲಾಟರಿ ಮತ್ತೆ ಗೇಮಿಂಗ್ ಕಂಪನಿಗೆ ಕಂಪನಿ ಏನಿದೆ ಅದು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತೆ ಜನವರಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ನಡುವೆ ಒಟ್ಟು ಸಾವಿರದ ಮುನ್ನೂರ ಅರವತ್ತ ಎಂಟು ರೂಪಾಯಿ ಕೋಟಿ ರೂಪಾಯಿಯ ಬಾಂಡ್ಗಳನ್ನ ಪರ್ಚೇಸ್ ಮಾಡಿತ್ತು. ಈ company BJP, T M C, D M K, Y S R ಕಾಂಗ್ರೆಸ್ಗೆ ಫಂಡ್ಗಳನ್ನು ಕೊಟ್ಟಿತ್ತು. ಇನ್ನು ಹೈದರಾಬಾದ್ ಮೂಲದ ಎಂಜಿನಿಯರಿಂಗ್ ಅಂಡ್ ಕನ್ಸ್ಟ್ರಕ್ಷನ್ ಕಂಪನಿ ಆಗಿರುವಂತಹ Megha engineering and cons infrastructure limited ಏನಿದೆ ಅದು ಒಂಬೈನೂರ ಅರವತ್ತಾರು ಕೋಟಿ ರೂಪಾಯಿಯ ಎಲೆಕ್ಟೋರಲ್ ಬಾಂಡ್ಗಳನ್ನು ಪರ್ಚೇಸ್ ಮಾಡಿತ್ತು. ಈ ಕಂಪನಿ ಬಿಜೆಪಿಯ ಟಾಪ್ ಫಂಡರ್. ಈ ಎಲೆಕ್ಟೋರಲ್ ಬಾಂಡ್ಗಳ ಸ್ಕ್ಯಾಮ್ಗಳ ಬಗ್ಗೆ ಇಡೀ ದೇಶದಲ್ಲಿ ಚರ್ಚೆ ನಡೆದಿತ್ತು. ಆಮೇಲೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಮೇ ತಿಂಗಳಲ್ಲಿ ಈ ಎಲೆಕ್ಟೋರಲ್ ಬಾಂಡ್ಗಳನ್ನ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂತ ನಿಷೇಧ ಮಾಡಿತ್ತು. ಆದ್ರೆ ಈಗಲೂ ಕೂಡ ಬಿಜೆಪಿ ತನಗೆ ಫಂಡ್ ಅನ್ನು ಕೊಡುವಂತಹ ಕಾರ್ಪೊರೇಟ್ ಕಂಪನಿಗಳಿಗೆ ಲಾಭವನ್ನು ಮಾಡಿಕೊಡುತ್ತದೆ ಎನ್ನುವುದಕ್ಕೆ ಹೊಸ ನಿದರ್ಶನ Tata groups. Tata electronic private limited ಇದು ಟಾಟಾ ಗ್ರೂಪ್ಸ್ನ ಕಂಪನಿ. ಇದು ಟೈ ತೈವಾನ್ನ power chip semiconductor manufacturing corps P S M ಸಿಯ ಜೊತೆಗೆ ಒಂದು ಪಾಲುದಾರಿಕೆಯನ್ನು ಮಾಡಿಕೊಂಡು ಭಾರತದಲ್ಲಿ, ಅದು ಕೂಡ ಗುಜರಾತಿನ ಧೊಲೇರಾದಲ್ಲಿ ಸೆಮಿಕಂಡಕ್ಟರ್ ಫ್ಯಾಬ್ ಅನ್ನ ಕಟ್ಟುತ್ತಾ ಇದೆ. Tata semiconductor assembly and test private limited T S A T ಏನಿದೆ ಅದು ಅಸ್ಸಾಂನ ಮೊರಿಗಾಂವ್ನಲ್ಲಿ ಸೆಮಿಕಂಡಕ್ಟರ್ ಘಟಕವನ್ನ ಕಟ್ಟುತ್ತಾ ಇದೆ. ಸಿ ಜಿ ಪವರ್ ಎನ್ನುವ ಕಂಪನಿ ಜಪಾನ್ ಮತ್ತೆ ಥೈಲ್ಯಾಂಡ್ನ ಕಂಪನಿಗಳ ಜೊತೆಗೆ ಕೂಡಿಕೊಂಡು ಪಾಲುದಾರಿಕೆಯಲ್ಲಿ ಗುಜರಾತ್ನ ಸನಂದ್ನಲ್ಲಿ ಸೆಮಿಕಂಡಕ್ಟರ್ ಘಟಕವನ್ನ ಸ್ಥಾಪಿಸಲಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಫೆಬ್ರವರಿ ಇಪ್ಪತ್ತೊಂಬತ್ತರಲ್ಲಿ ನರೇಂದ್ರ ಮೋದಿಯವರ ಅಧ್ಯಕ್ಷತೆಯಲ್ಲಿ ಒಂದು ಕೇಂದ್ರ ಸಚಿವ ಸಂಪುಟ ಸಭೆ ನಡೀತದೆ. ಅದರಲ್ಲಿ ಭಾರತದಲ್ಲಿ ಸೆಮಿಕಂಡಕ್ಟರ್ಗಳು ಮತ್ತೆ ಪ್ರದರ್ಶನ, ಉತ್ಪಾದನೆ, ಪರಿಸರ ವ್ಯವಸ್ಥೆಗಳ ಅಭಿವೃದ್ಧಿ ಇದರ ಅಡಿಯಲ್ಲಿ ಮೂರು ಸೆಮಿಕಂಡಕ್ಟರ್ ಘಟಕಗಳಿಗೆ ಆ ಸಂಪುಟ ಸಭೆ ಅನುಮೋದನೆಯನ್ನ ಕೊಟ್ಟಿತ್ತು. ಇದರಲ್ಲಿ ಎರಡನ್ನ ಟಾಟಾ ಗ್ರೂಪ್ಸ್ಗೆ ಕೊಡಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಫೆಬ್ರವರಿಯಲ್ಲಿ ಅನುಮೋದನೆ ಸಿಕ್ಕಿತ್ತು. ನೆಕ್ಸ್ಟ್ ಮಂತ್ ಅಂದ್ರೆ ಮಾರ್ಚ್ನಲ್ಲಿ ಈ ಟಾಟಾ ಗ್ರೂಪ್ಸ್ ಮತ್ತೆ ಸಿ ಜೆ ಪವರ್ ಏನಿದೆ ಅದಕ್ಕೆ ಗುಜರಾತ್ನಲ್ಲಿ ನೂರ ಎಂಬತ್ತೆಂಟು ಎಕರೆ ಭೂಮಿಯನ್ನ ಅಲ್ಲಿನ ಸರ್ಕಾರ ಅಲಾಟ್ ಮಾಡ್ತದೆ. ಸೆಮಿಕಂಡಕ್ಟರ್ ಉತ್ಪಾದನೆಯನ್ನ ಪ್ರೋತ್ಸಾಹಿಸುವ ಯೋಜನೆಯ ಭಾಗವಾಗಿ ಕೇಂದ್ರ ಸರ್ಕಾರ ಏನಿದೆ ಅದು ಈ ಘಟಕಗಳನ್ನ ನಿರ್ಮಿಸುವ ಎಲ್ಲಾ ವೆಚ್ಚದ ಅರ್ಧದಷ್ಟು ಹಣವನ್ನ ನೀಡೋದಕ್ಕೆ ಒಪ್ಪಿಕೊಂಡಿದೆ. ಟಾಟಾ ಗ್ರೂಪ್ಸ್ ನ ಎರಡು ಘಟಕಗಳಿಗೆ ನಲವತ್ತ ನಾಲ್ಕು ಸಾವಿರದ ಇನ್ನೂರ ಮೂರು ಕೋಟಿ ರೂಪಾಯಿ ಹೆಚ್ಚುವರಿ ಸಬ್ಸಿಡಿಯನ್ನ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ಕೇಂದ್ರ ಸರ್ಕಾರ ನಲವತ್ನಾಲ್ಕು ಸಾವಿರ ಕೋಟಿಗೂ ಹೆಚ್ಚಿನ ಸಬ್ಸಿಡಿಯನ್ನ ಘೋಷಣೆ ಮಾಡಿದ ನಂತರ ತಕ್ಷಣ ಟಾಟಾ ಗ್ರೂಪ್ಸ್ ಬಿಜೆಪಿಗೆ ಏಳ್ನೂರ ಐವತ್ತೆಂಟು ಕೋಟಿ ರೂಪಾಯಿಯ ದೇಣಿಗೆಯನ್ನು ಕೊಡ್ತದೆ. ಇದನ್ನ ಸ್ಕ್ರೋಲ್ ಡಾಟ್ ಇನ್ ಈ ಬಗ್ಗೆ ಒಂದು ವಿಸ್ತೃತವಾದ ತನಿಖಾ ವರದಿಯನ್ನ ಪ್ರಕಟಿಸಿದೆ. ಟಾಟಾ ಗ್ರೂಪ್ಸ್ ನ ಎರಡು ಸೆಮಿಕಂಡಕ್ಟರ್ ಘಟಕಗಳನ್ನ ಕಟ್ತಾ ಇರೋದು ಬಿಜೆಪಿ ಆಡಳಿತದಲ್ಲಿರುವಂತಹ ರಾಜ್ಯಗಳಾದ ಅಸ್ಸಾಂ ಮತ್ತೆ ಗುಜರಾತ್ನಲ್ಲಿ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೇಂದ್ರ ಸಚಿವ ಸಂಪುಟದಿಂದ ಇದಕ್ಕೆ ಅನುಮೋದನೆ ಸಿಕ್ತು.
ಈ ಎರಡು ಘಟಕಗಳಿಗೆ ಕೇಂದ್ರ ಸರ್ಕಾರ ಕೊಟ್ಟಿರುವ ಒಟ್ಟು ಸಬ್ಸಿಡಿ ಈಗಾಗಲೇ ಹೇಳಿದಾಗ ನಲವತ್ನಾಲ್ಕು ಸಾವಿರದ ಇಪ್ಪತ್ತ ಮೂರು ಕೋಟಿ ರೂಪಾಯಿ. ಫೆಬ್ರವರಿಯಲ್ಲಿ ಘಟಕಗಳಿಗೆ ಅನುಮೋದನೆ ಸಿಕ್ಕಿದ ತಕ್ಷಣ ಟಾಟಾ ಗ್ರೂಪ್ಸ್ ಏನಿದೆ ಅದು ಬಿಜೆಪಿಗೆ ಏಳ್ನೂರ ಐವತ್ತೆಂಟು ಕೋಟಿ ರೂಪಾಯಿ ದೇಣಿಗೆಯನ್ನು ಕೊಡ್ತದೆ. ಹೀಗೆ ಟಾಟಾ ಗ್ರೂಪ್ಸ್ ಈ ಹಣವನ್ನ ಪೊಲಿಟಿಕಲ್ ಟ್ರಸ್ಟ್ ಮೂಲಕ ಕೊಟ್ಟಿದೆ. ಇದನ್ನ ಏನು ವಿಸ್ತೃತವಾಗಿ ಈ ಪ್ಯಾಟರ್ನ್ ಅನ್ನ, ಈ ಹಣ ದೇಣಿಗೆಯನ್ನು ಕೊಟ್ಟಿರುವ ಪ್ಯಾಟರ್ನ್ ಅನ್ನ ಸ್ಕ್ರಾಲ್ ಇನ್ ರಿವೀಲ್ ಮಾಡಿದೆ. ಈ ಟಾಟಾ ಗ್ರೂಪ್ಸ್ ಏನಿದೆ ಈ ಹಣವನ್ನ ಬಿಜೆಪಿಗೆ ಪೊಲಿಟಿಕಲ್ ಟ್ರಸ್ಟ್ಗಳ ಮೂಲಕ ಕೊಟ್ಟಿದೆ. ಚುನಾವಣಾ ಟ್ರಸ್ಟ್ ಅಥವಾ ಎಲೆಕ್ಟೋರಲ್ ಟ್ರಸ್ಟ್ ಅಂತ ಹೇಳಿದ್ರೆ ಈ ಕಂಪನಿಗಳು ಮತ್ತೆ ಯಾವುದಾದ್ರೂ ಒಬ್ಬ ವ್ಯಕ್ತಿಗಳು ರಾಜಕೀಯ ಪಕ್ಷಗಳಿಗೆ ಏನಾದ್ರೂ ದೇಣಿಗೆಯನ್ನು ಕೊಡೋದಕ್ಕೆ ಸುಲಭವಾಗ್ಲಿ ಅಂತ ಈ ಕಂಪನಿಗಳು ಸ್ಥಾಪಿಸಿದಂತಹ ಒಂದು ಟ್ರಸ್ಟ್. ಈ ಯೋಜನೆಯನ್ನ ಯು ಪಿ ಎ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಜಾರಿಗೆ ತಂದಿದೆ. ಚುನಾವಣಾ ಟ್ರಸ್ಟ್ಗಳು ತಮ್ಮ ಹಣಕಾಸಿನ ಮೂಲವನ್ನ ಮತ್ತೆ ಹಣವನ್ನ ಯಾವ ರಾಜಕೀಯ ಪಕ್ಷಗಳಿಗೆ ಕೊಡ ಕೊಡ್ತದೆ ಎನ್ನುವುದನ್ನ ಬಹಿರಂಗಪಡಿಸಬೇಕಾಗ್ತದೆ. ಆದಾಗ್ಯೂ ಕೂಡ ಯಾವ ದಾನಿ ಯಾವ ಪಕ್ಷಕ್ಕೆ ಹಣವನ್ನ ಕೊಡ್ತಾ ಇದ್ದಾರೆ ಎನ್ನುವುದನ್ನ ನೇರವಾಗಿ ಕನೆಕ್ಟ್ ಮಾಡೋದಕ್ಕೆ ಕಷ್ಟ. ಆದ್ರೆ ಈ ಎಲೆಕ್ಟೋರಲ್ ಟ್ರಸ್ಟ್ಗಳ ಮೂಲಕ ಬಿಜೆಪಿಗೆ ಕೋಟಿ ಕೋಟಿ ಫಂಡ್ ಹೋಗಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ರಾಜಕೀಯ ಪಕ್ಷಗಳಿಗೆ ನೀಡಿದ ಒಟ್ಟು ದೇಣಿಗೆಗಳಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಏನಿದೆ ಎಲೆಕ್ಟೋರಲ್ ಟ್ರಸ್ಟ್ ಮೂಲಕ ಹೋಗಿದ್ದು, ತೊಂಬತ್ತು ಪರ್ಸೆಂಟ್ ಕಾರ್ಪೊರೇಟ್ ಕಂಪನಿಗಳಿಂದ ಕಂಪನಿಗಳಿಂದ ಹೋಗಿರುವಂತಹ ಹಣ. ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತದ ಐದು ಪ್ರಮುಖ ರಾಷ್ಟ್ರೀಯ ರಾಜಕೀಯ ಪಕ್ಷಗಳಿಗೆ ಕಾರ್ಪೊರೇಟ್ ಕಂಪನಿಗಳು ಇಪ್ಪತ್ತೆರಡು ಎರಡು ಸಾವಿರದ ಇನ್ನೂರ ಅರವತ್ತ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದೆ. ಅಂದ್ರೆ ಒಟ್ಟು ದೇಣಿಗೆ ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ಎರಡು ಪರ್ಸೆಂಟ್. ಇದು ಎ ಡಿ ಆರ್ ಮಾಡಿರುವಂತಹ ವರದಿ. ಫ್ರಂಡೆಂಟ್ ಎಲೆಕ್ಟೋರಲ್ ಟ್ರಸ್ಟ್ ಏನಿದೆ ಅದು ಬಿಜೆಪಿಗೆ ಏಳು ಏಳ್ನೂರ ಇಪ್ಪತ್ತ ಮೂರು ಪಾಯಿಂಟ್ ಆರು ಏಳು ಐದು ಕೋಟಿ ರೂಪಾಯಿಗಳನ್ನ ಮತ್ತೆ I N C ಕಾಂಗ್ರೆಸ್ಗೆ ನೂರ ಐವತ್ತಾರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ರೂಪಾಯಿಗಳನ್ನ ದೇಣಿಗೆಯಾಗಿ ಕೊಟ್ಟಿದೆ. ಟ್ರಂಪ್ ಎಲೆಕ್ಟೋರಲ್ ಟ್ರಸ್ಟ್ ಬಿಜೆಪಿಗೆ ನಾಲ್ಕು ದೇಣಿಗೆಗಳನ್ನ ಕೊಡ್ತದೆ. ನಾಲ್ಕು ದೇಣಿಗೆಗಳು ಒಟ್ಟು ನೂರ ಇಪ್ಪತ್ತೇಳು ಪಾಯಿಂಟ್ ಐವ ಐದು ಕೋಟಿ ರೂಪಾಯಿಗಳನ್ನ ದೇಣಿಗೆಯಾಗಿ ಕೊಟ್ಟಿದೆ. ಇನ್ನು ಡೇರಿವ್ ಇನ್ವೆಸ್ಟ್ಮೆಂಟ್ ಬಿಜೆಪಿಗೆ ಐವತ್ತು ಕೋಟಿ ರೂಪಾಯಿಗಳನ್ನ ಮತ್ತೆ ಕಾಂಗ್ರೆಸ್ಗೆ ಮೂರು ಪಾಯಿಂಟ್ ಎರಡು ಕೋಟಿ ರೂಪಾಯಿಗಳನ್ನ ದೇಣಿಗೆ ಕೊಟ್ಟಿದೆ. ಇದು ಎ ಡಿ ಆರ್ ನ ವರದಿ. ಈಗ ಈ ಕಂಪನಿಗಳು ಯಾಕೆ ಎಲೆಕ್ಟೋರಲ್ ಟ್ರಸ್ಟ್ಗಳ ಮೂಲಕ ಬಿಜೆಪಿಗೆ ದೇಣಿಗೆಯನ್ನು ಕೊಡ್ತದೆ ಎನ್ನುವುದು ಸ್ಪಷ್ಟ ಆಗಿದೆ ನಮಗೆ. ಇವುಗಳ ಇವುಗಳಿಗೆ ಲಾಭ ಆಗ್ತದೆ. ಟಾಟಾ ಗ್ರೂಪ್ಸ್ಗೆ ಸೆಮಿಕಂಡಕ್ಟರ್ ಘಟಕಗಳನ್ನ ಸ್ಥಾಪಿಸೋದಕ್ಕೆ ಕೇಂದ್ರ ಸರ್ಕಾರದ ಕೇಂದ್ರ ಸಂಪುಟ ಸಭೆ ಅನುಮೋದನೆಯನ್ನು ಕೊಟ್ಟಿತು. ಅದಾಗಿ ನಾಲ್ಕೇ ವಾರದಲ್ಲಿ ಟಾಟಾ ಗ್ರೂಪ್ಸ್ ಅತಿ ಹೆಚ್ಚು ಮೊತ್ತದ ಡೊನೇಷನ್ ಅನ್ನ ಬಿಜೆಪಿಗೆ ಕೊಟ್ಟಿದೆ. ಎಷ್ಟು? ಏಳ್ನೂರ ಐವತ್ತೆಂಟು ಕೋಟಿ ರೂಪಾಯಿ. ಟಾಟಾ ಈಗ ಬಿಜೆಪಿಯ ಅತ್ಯಂತ ದೊಡ್ಡ ಡೋನರ್. ಒಟ್ಟಾರೆಯಾಗಿ ಟಾಟಾ ಗ್ರೂಪ್ಸ್ಗೆ ಸೇರಿದ ಹದಿನೈದು ಕಂಪನಿಗಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ರಾಜಕೀಯ ದೇಣಿಗೆಯಾಗಿ ಸುಮಾರು ಒಂಬೈನೂರ ಹದಿನೈದು ಕೋಟಿ ರೂಪಾಯಿಯಾಗಿ ದೇಣಿಗೆಯನ್ನು ಕೊಟ್ಟಿದೆ. ಈ ದೇಣಿಗೆಗಳನ್ನ ಟಾಟಾ ಗ್ರೂಪ್ಸ್ ಪ್ರೋಗ್ರೆಸಿವ್ ಎಲೆಕ್ಟೋರಲ್ ಟ್ರಸ್ಟ್ಗಳ ಮೂಲಕ ರಾಜಕೀಯ ಪಕ್ಷಗಳಿಗೆ ಟಾಟಾ ಗ್ರೂಪ್ಸ್ ಕೊಟ್ಟಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಟಾಟಾ ಸನ್ಸ್ ಪ್ರೈವೇಟ್ ಲಿಮಿಟೆಡ್ ಏನಿದೆ ಅದು ಅತಿ ಹೆಚ್ಚು ದೇಣಿಗೆಯನ್ನು ಕೊಟ್ಟಿದೆ. ಎಷ್ಟಂದ್ರೆ ಮುನ್ನೂರ ಎಂಟು ಕೋಟಿ ರೂಪಾಯಿಗಳನ್ನ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಟಾಟಾ ಟ್ರಸ್ಟ್ ರಾಜಕೀಯ ಪಕ್ಷಗಳಿಗೆ ಯಾವುದೇ ದೇಣಿಗೆಯನ್ನು ಕೊಟ್ಟಿರಲಿಲ್ಲ. ಲೋಕಸಭಾ ಎಲೆಕ್ಷನ್ಗೆ ಕೆಲವೇ ದಿನಗಳ ಮೊದಲು ಕಳೆದ ವರ್ಷ ಏಪ್ರಿಲ್ನಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಏಳ್ನೂರ ಐವತ್ತೆಂಟು ಕೋಟಿ ರೂಪಾಯಿಗಳನ್ನ ಟಾಟಾ ಗ್ರೂಪ್ಸ್ ಕೊಟ್ಟಿದೆ. ಬಿಜೆಪಿ ಅನಂತರ ರಾಜ ಕಾಂಗ್ರೆಸ್, ಬಿಜೆಪಿ ಹೆಚ್ಚು ಹಣವನ್ನು ತೆಗೆದುಕೊಂಡಿದೆ, ಕಾಂಗ್ರೆಸ್ ಆಮೇಲಿನ ಹೆಚ್ಚಿನ ಹಣವನ್ನು ತೆಗೆದುಕೊಂಡಿರುವಂತಹ ಪಕ್ಷ. ಕಾಂಗ್ರೆಸ್ಗೆ ಎಪ್ಪತ್ತೇಳು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಸಿಕ್ಕಿದೆ. ಅಂದ್ರೆ ಬಿಜೆಪಿ ಪಡೆದ್ರಲ್ಲಿ ಸುಮಾರು ಹತ್ತನೇ ಒಂದು ಭಾಗ ಕಾಂಗ್ರೆಸ್ಗೆ ಹೋಗಿದೆ. ಈ ಗುಂಪಿನಿಂದ ಅಂದ್ರೆ ಟಾಟಾ ಗ್ರೂಪ್ಸ್ ನಿಂದ ಇತರ ಬಿ ರಾಜಕೀಯ ಪಕ್ಷಗಳೇನಿದ್ದಾವೆ ಅವು ಹತ್ತು ಕೋಟಿ ರೂಪಾಯಿಗಳ ದೇಣಿಗೆಯನ್ನ ಪಡ್ಕೊಂಡಿದ್ದಾವೆ, ತಲಾ ಹತ್ತು ಕೋಟಿ ರೂಪಾಯಿಗಳು. ಇವುಗಳಲ್ಲಿ T M C, D M K, Shiv Sena, Biju Janata Dal, Y S R Congress, Janata Dal United J D U, ಆಮೇಲೆ ಲೋಕ ಜನ ಜನಶಕ್ತಿ ಪಕ್ಷ ರಾಮ್ ವಿಲಾಸ್ ಪಾಸ್ವಾನ್ದು, ಆಮೇಲೆ Bharat Rashtra Samithi B R B R S ಇದು ಕೂಡ ಸೇರಿದೆ. ತಮಿಳುನಾಡಿನ ಮುರುಗಪ್ಪ ಗ್ರೂಪ್ಸ್ ಏನಿದೆ ಅದು ಮೂರನೇ ಸೆಮಿಕಂಡಕ್ಟರ್ ಘಟಕಗಳನ್ನ ಸ್ಥಾಪಿಸೋದಕ್ಕೆ ಅನುಮತಿಯನ್ನ ಪಡ್ಕೊಂಡಿದೆ. ಈ ಉತ್ಪಾದನಾ ವೆಚ್ಚದ, ಇವರ ಒಟ್ಟು ಉತ್ಪಾದನಾ ವೆಚ್ಚದ ಫಿಫ್ಟಿ ಪರ್ಸೆಂಟ್ ಅನ್ನ ಕೇಂದ್ರ ಸರ್ಕಾರ ಕೊಡ್ತದೆ. ಅಂದ್ರೆ ಮೂರು ಸಾವಿರದ ಐನೂರ ಒಂದು ಕೋಟಿ ರೂಪಾಯಿಗಳು ಇಷ್ಟು ಸಬ್ಸಿಡಿ ಕೇಂದ್ರ ಸರ್ಕಾರದಿಂದ ಅದಕ್ಕೆ ಮುರುಗಪ್ಪ ಗ್ರೂಪ್ಸ್ಗೆ ಹೋಗ್ತದೆ. ಕೇವಲ ಕೆಲವೇ ದಿನಗಳಲ್ಲಿ ಈ ಮುರುಗಪ್ಪ ಗ್ರೂಪ್ಸ್ ಏನಿದೆ ಅದು ಬಿಜೆಪಿಗೆ ನೂರ ಇಪ್ಪತ್ತ ಏಳು ಕೋಟಿ ರೂಪಾಯಿ ದೇಣಿಗೆಯನ್ನ ಕೊಟ್ಟಿದೆ ಅಂತ ಕಂಡು ಬಂದಿದೆ. ಈ ವರ್ಷದ ಆರಂಭದಲ್ಲಿ ಸ್ಕ್ರಾಲ್ ಇನ್ ವೆಬ್ಸೈಟ್ ಇದನ್ನ ವಿಸ್ತೃತವಾಗಿ ವರದಿ ಮಾಡಿತ್ತು. ಪಕ್ಷದ ಬಿಜೆಪಿಗೆ ಕೊಟ್ಟಿರುವಂತಹ ಕೊಡುಗೆಗಳ ವರದಿಯ ಪ್ರಕಾರ ಕ್ಯಾನ್ಸ್ ಟೆಕ್ನಾಲಜಿ ಅದರ ವ್ಯವಸ್ಥಾಪಕ ನಿರ್ದೇಶಕ ರಮೇಶ್ ಕ್ಯಾನ್ಸಿ ಕಣ್ಣನ್ ಅವರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಹನ್ನೆರಡು ಕೋಟಿ ರೂಪಾಯಿಯ ದೇಣಿಗೆಯನ್ನು ಬಿಜೆಪಿಗೆ ಕೊಟ್ಟಿದ್ದಾರೆ. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಕ್ಯಾನ್ಸ್ನ ಸೆಮಿಕಾನ್ ಪ್ರೈವೇಟ್ ಲಿಮಿಟೆಡ್ ಏನಿದೆ ಅದು ಗುಜರಾತ್ಗೆ ಈ ಕಂಪನಿಗೆ ಗುಜರಾತ್ ಸಂಸತ್ತಿನಲ್ಲಿ ಸೆಮಿಕಂಡಕ್ಟರ್ ಘಟಕಗಳನ್ನು ಸ್ಥಾಪಿಸುವುದಕ್ಕೆ ಅನುಮತಿ ಸಿಕ್ಕಿತ್ತು. ಈಗ ಇದನ್ನೆಲ್ಲ ವರದಿ ಮಾಡಿದಂತ ಸ್ಕ್ರಾಲ್ ಇನ್ ಏನಿದೆ ಅದು ಆ, ಈ ಟಾಟಾ ಗ್ರೂಪ್ಸ್ ಮತ್ತೆ ಕೇಂದ್ರ ಸರ್ಕಾರ ಎರಡರ ಬಳಿಯೂ ಕೂಡ ಯಾವ ಟೈಮಲ್ಲಿ ಯಾವ ಸಮಯದಲ್ಲಿ ಈ ದೇಣಿಗೆಯನ್ನ ಬಿಜೆಪಿಗೆ ಕೊಡಲಾಗಿದೆ ಅಂತ ಮಾಹಿತಿಯನ್ನ ಕೇಳಿತು. ಆದ್ರೆ ಇಲ್ಲಿಯವರೆಗೆ ಎರಡು ಕಡೆಯವರಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಸರ್ಕಾರ ಕೊಟ್ಟಿರುವ ಮಾಹಿತಿಯ ಪ್ರಕಾರ ಟಾಟಾ ಗ್ರೂಪ್ಸ್ನ ಈ ಎರಡು ಘಟಕಗಳಲ್ಲಿ ಒಂದು ಪಾಯಿಂಟ್ ಒಂದು ಎಂಟು ಲಕ್ಷ ಕೋಟಿ ರೂಪಾಯಿಗಳನ್ನ ಹೂಡಿಕೆ ಮಾಡಲಾಗಿದೆ. ಇದು ನಲವತ್ತಾರು ಸಾವಿರ ನೇರ ಮತ್ತೆ ಪರೋಕ್ಷ ಉದ್ಯೋಗಗಳನ್ನು ಸೃಷ್ಟಿಸ್ತದೆ ಅಂತ ಸರ್ಕಾರ ಹೇಳ್ತಾ ಇದೆ. ಹೀಗೆ ಬಿಜೆಪಿ ಕಂಪನಿಗಳಿಗೆ ಲಾಭವನ್ನ ಮಾಡಿಕೊಟ್ಟು, ಕೇಂದ್ರ ಸರ್ಕಾರ ಈ ಎಲ್ಲ ಕಂಪನಿಗಳಿಗೆ ಲಾಭವನ್ನ ಮಾಡಿಕೊಟ್ಟು ದೇಣಿಗೆ ಹೆಸರಿನಲ್ಲಿ ಲಂಚವನ್ನ ತೆಗೆದುಕೊಳ್ತಾ ಇದೆಯಾ? ಈ ಪ್ರಶ್ನೆಯನ್ನು ನಾವು ಹಾಕೊಳ್ಬೇಕು. ಹಿಂದೆ ಎಲೆಕ್ಟೋರಲ್ ಬಾಂಡ್ ಮೂಲಕ ಇದು ನಡೀತಾ ಇದ್ದ ಈ ಅಕ್ರಮವನ್ನ ಈಗ ಎಲೆಕ್ಟೋರಲ್ ಟ್ರಸ್ಟ್ಗಳ ಮೂಲಕ ಇವರೆಲ್ಲ ನಡೆಸ್ತಾ ಇದ್ದಾರೆ. ಈ ರೀತಿ ನಡೀತಿದೆ ಅಂದ್ರೆ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೀತಾ ಇದೆ ಎಂದೇ ಅರ್ಥ. ಹಣ ತಗೊಂಡು ಕಂಪನಿಗಳಿಗೆ ಲಾಭ ಮಾಡಿಕೊಡೋದು, ಸಬ್ಸಿಡಿ ಕೊಡೋದು, ಭೂಮಿ ಕೊಡೋದು, ಆದ್ರೆ ಇವನ್ನೆಲ್ಲ ಪ್ರತಿಭಟಿಸೋದಕ್ಕೆ ಇವತ್ತು ಸಾಧ್ಯ ಇಲ್ಲ. ಪ್ರಶ್ನಿಸುವುದಕ್ಕೆ ಭಾರತಕ್ಕೆ ಈಗ ಸಾಧ್ಯ ಆಗ್ತಾ ಇಲ್ಲ. ಇದನ್ನೆಲ್ಲ ಪ್ರಶ್ನೆ ಮಾಡೋದಕ್ಕೆ ನಾವು ಮತ್ತೆ ಎರಡು ಸಾವಿರದ ಹದಿನಾಲ್ಕಕ್ಕೆ ಅದಕ್ಕಿಂತ ಹಿಂದೆ ಹೋಗ್ಬೇಕು ಅಷ್ಟೇ.